ಆತ್ಮೀಯರೇ, CHUKU BHUKU CHILDREN KANNADA ಚಾನಲ್ಗೆ ಸ್ವಾಗತ. ಒಂದನೇ ಪ್ರಶ್ನೆ, 1098 ಈ ಸಂಖ್ಯೆ ಯಾವುದರ ಸಹಾಯವಾಣಿ? A ambulance, B police, C ಮಕ್ಕಳ ಸಹಾಯವಾಣಿ, ಡಿ ಅಗ್ನಿಶಾಮಕ. ಸರಿಯಾದ ಉತ್ತರ ಯಾವುದು? ಮಕ್ಕಳ ಸಹಾಯವಾಣಿ. ಎರಡನೇ ಪ್ರಶ್ನೆ, ಈ ಲೇಖನ ಚಿಹ್ನೆಯ ಹೆಸರೇನು? ಎ ಪೂರ್ಣವಿರಾಮ, ಬಿ ಅಲ್ಪವಿರಾಮ, ಸಿ ಪ್ರಶ್ನಾರ್ಥಕ, ಡಿ ಭಾವಸೂಚಕ. ಈ ಚಿತ್ರದಲ್ಲಿ ಕಾಣ್ತಿರೋ ಲೇಖನ ಚಿಹ್ನೆ ಹೆಸರೇನು? ಯಾವುದಿದು? ಪ್ರಶ್ನಾರ್ಥಕ. ಮೂರನೇ ಪ್ರಶ್ನೆ, ಉರಗ ಈ ಪದದ ಸಮಾನಾರ್ಥಕ ಪದ ಯಾವುದು? ಎ ಹದ್ದು, ಬಿ ನಾಯಿ, ಸಿ ಹಾವು, ಡಿ ಜಿಂಕೆ. ಉರಗ, ಉರಗ ಅಂದರೆ ಏನು? ಸರಿಯಾದ ಉತ್ತರ ಹಾವು. ನಾಲ್ಕನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳು ಎಷ್ಟು? ಎ 50, ಬಿ 47, ಸಿ 48, ಡಿ 49. ಸರಿಯಾದ ಉತ್ತರ 49 ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳು. ಐದನೇ ಪ್ರಶ್ನೆ, ಮೂಡಣ ಎಂದರೆ ಯಾವ ದಿಕ್ಕು? ಎ ಪೂರ್ವ, ಬಿ ಪಶ್ಚಿಮ, ಸಿ ಉತ್ತರ, ಡಿ ದಕ್ಷಿಣ. ಮೂಡಣ ಎಂದರೆ ಯಾವ ದಿಕ್ಕು? ಸರಿಯಾದ ಉತ್ತರ ಪೂರ್ವ. ಆರನೇ ಪ್ರಶ್ನೆ, ಈ ಚಿತ್ರದಲ್ಲಿರುವ ಜಾನಪದ ಕಲೆ ಯಾವುದು? ಎ ಡೊಳ್ಳು ಕುಣಿತ, ಬಿ ಮರಗಾಲು ಕುಣಿತ, ಸಿ ಕಂಸಾಳೆ, ಡಿ ಕೋಲಾಟ. ಈ ಚಿತ್ರದಲ್ಲಿ ಕಾಣುತ್ತಿರುವ ಜಾನಪದ ಕಲೆ ಯಾವುದು? ಮರಗಾಲು ಕುಣಿತ. ಏಳನೇ ಪ್ರಶ್ನೆ, ಕೈ ಕೆಸರಾದರೆ ಡ್ಯಾಶ್. ಎ ಹಾಲು ಮೊಸರು, ಬಿ ಕಾಲು ಮೊಸರು, ಸಿ ಕೈ ಕೆಸರು, ಡಿ ಬಾಯಿ ಮೊಸರು. ಕೈ ಕೆಸರಾದರೆ ಏನು? ಸರಿಯಾದ ಉತ್ತರ ಬಂದು ಬಾಯಿ ಮೊಸರು. ಕೈ ಕೆಸರಾದರೆ ಬಾಯಿ ಮೊಸರು. ಎಂಟನೇ ಪ್ರಶ್ನೆ, ಕನ್ನಡ ರಾಜ್ಯೋತ್ಸವ ಯಾವ ದಿನದಂದು ಆಚರಿಸುತ್ತಾರೆ? A November 1, B December 1, C January 1, D October 1.
ಸರಿಯಾದ ಉತ್ತರ ಯಾವುದು? ನವೆಂಬರ್ 1. ಒಂಬತ್ತನೇ ಪ್ರಶ್ನೆ, ಇದು ಯಾವ ಲೇಖನ ಚಿಹ್ನೆ? ಎ ಭಾವಸೂಚಕ, ಬಿ ಪ್ರಶ್ನಾರ್ಥಕ, ಸಿ ಅಲ್ಪವಿರಾಮ, ಡಿ ಪೂರ್ಣವಿರಾಮ. ಈ ಚಿತ್ರದಲ್ಲಿ ಕಾಣುತ್ತಿರುವ ಲೇಖನ ಚಿಹ್ನೆ ಯಾವುದು? ಪೂರ್ಣವಿರಾಮ. 10ನೇ ಪ್ರಶ್ನೆ, ಬಾನು ಈ ಪದದ ಸಮಾನಾರ್ಥಕ ಪದ ಯಾವುದು? ಎ ಭೂಮಿ, ಬಿ ಆಕಾಶ, ಸಿ ಚಂದ್ರ, ಡಿ ಸೂರ್ಯ. ಸರಿಯಾದ ಉತ್ತರ ಆಕಾಶ. 11ನೇ ಪ್ರಶ್ನೆ, ಜಲ ಈ ಪದದ ಸಮಾನಾರ್ಥಕ ಪದ ಯಾವುದು? ಎ ಭೂಮಿ, ಬಿ ಹಾಲು, ಸಿ ಆಕಾಶ, ಡಿ ನೀರು. ಜಲ, ಜಲ ಅಂದರೆ ಏನು? ಸರಿಯಾದ ಉತ್ತರ ನೀರು. 12ನೇ ಪ್ರಶ್ನೆ, ಈ ಲೇಖನ ಚಿಹ್ನೆ ಯಾವುದು? ಎ ಪೂರ್ಣವಿರಾಮ, ಬಿ ಅಲ್ಪವಿರಾಮ, ಸಿ ಭಾವಸೂಚಕ, ಡಿ ಪ್ರಶ್ನಾರ್ಥಕ. ಸರಿಯಾದ ಉತ್ತರ ಭಾವಸೂಚಕ. 13ನೇ ಪ್ರಶ್ನೆ, ನಮ್ಮ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? A Kuvempu, B Rabindranath Tagore, C Bankim Chandra Chatterjee, D Abdul Kalam. ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೂರ್. 14ನೇ ಪ್ರಶ್ನೆ, ಸ್ವಾತಂತ್ರ್ಯ ದಿನಾಚರಣೆಯನ್ನು ಯಾವ ದಿನದಂದು ಆಚರಿಸುತ್ತಾರೆ? ಎ ಸೆಪ್ಟೆಂಬರ್ 15, ಬಿ ಆಗಸ್ಟ್ 15, ಸಿ ಜನವರಿ 15, ಡಿ ಜುಲೈ 15. ಸರಿಯಾದ ಉತ್ತರ ಆಗಸ್ಟ್ 15. 15ನೇ ಪ್ರಶ್ನೆ, ಮಕ್ಕಳ ದಿನಾಚರಣೆಯನ್ನು ಯಾವ ದಿನದಂದು ಆಚರಿಸುತ್ತಾರೆ? A September 14, B October 14, C November 14, D August 14. ಮಕ್ಕಳ ದಿನಾಚರಣೆ ಯಾವಾಗ? ನವೆಂಬರ್ 14. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.